ಯಾವನು ಕಾಲ್ ಮಾಡ್ತಾವನಲ್ಲ. ಅಲ್ಲ, ಯಾರ?
ಯಾರು ಅನ್ನೋದೆಲ್ಲ ಬಿಡು, ಬೇಗ ಒಂದು 10 ಲಕ್ಷ ರೆಡಿ ಮಾಡು.
ಹಾ, ಊ, ಆ! ಅಣ್ಣ, ನೀನ್ ಬೇರೆಯವ್ರು ಮಾಡಕ್ ಹೋಗಿ ನನಗ್ ಮಾಡಿದ್ಯಾ ಅನ್ಸುತ್ ನೋಡ.
ಮರಿ, ನಾನ್ ಸರಿಯಾಗಿರೋ ನಂಬರ್ಗೆ ಮಾಡಿದೀನಿ. ನಿನಗ್ ನಿನ್ ತಂಗಿ ಬೇಕು ಅಂದ್ರೆ ಬೇಗ 10 ಲಕ್ಷ ರೆಡಿ ಮಾಡಿ ತಗೋಬಾ, ಇಲ್ಲಾಂದ್ರೆ.
ಹೌದಾ ಅಣ್ಣ? ನನ್ ತಂಗಿ ನಿನ್ನ ಹತ್ರ ಅವಳ? ಓ, ನಾನ್ ಬೆಳಗ್ಗೆಯಿಂದ ಹುಡುಕ್ತಾ ಇದ್ದೆ. ತಡಿ, ಬೇಗ ಬರ್ತೀನಿ, ನಂಗೆ ಇರು. ಆ ನನ್ನ ಮಗ ಇಲ್ಲಿಗೆ ಬರಕ್ ಹೇಳದ್ನಲ್ಲ.
ಎಲ್ಲಿ ದುಡ್ಡು?
ಅಣ್ಣ, ಒಂದ್ ಸ್ವಲ್ಪ ತಡಿ ತಡಿ.
ಏ, ತಡೆಯೋದಲ್ಲ ಇಲ್ಲ, ಎಲ್ಲಿ ದುಡ್ಡು?
ಫಸ್ಟು ನನ್ನ ತಂಗಿ ಅಲ್ಲವಳು ಹೇಳು. ಅವಳು ಬೆಳಗ್ಗೆ ನನ್ನ ಚಡ್ಡಿ ಜೋಬಿಂದ 100 ರೂಪಾಯಿ ಹೊಡೆದವಳೆ.
ಹಾ, ಯೋ, ಯಾರಯ್ಯ ನೀನು? 10 ಲಕ್ಷ ತರ ಕೇಳಿದ್ರೆ 100 ರೂಪಾಯಿ ತಗೋಗಕ್ ಬಂದಿದ್ಯಾ?
ಈ ನನ್ನ ಮಗ ಹೋಗಿ ಹೋಗಿ ನಮ್ಮ ಅಣ್ಣನ್ ಕಾಲ್ ಮಾಡೋಣ.